ನಾನೇನಂತ ಅನ್ಕೊಂಡಿದ್ದೆ ಅಂದರೆ ತುಂಬ ಜನ ಯಾರು ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ, ಈ ಸೋಂಬೇರಿಗಳು ಅಲ್ಲ, ಅದು ನನ್ನ ನನ್ನ ಒಂದು ಅಭಿಪ್ರಾಯ ಆಗಿತ್ತು ಅದು.
ಅಂಥವರೆಲ್ಲ ಬರಲ್ಲ ಸರ್. <laughs> ಹೌದು
ಇವಾಗ ನಿಮ್ಮ ಜೊತೆ ಮಾತಾಡಿದ್ಕೆ ನನ್ಗೆ ಗೊತ್ತಾಗಿ ಇಂಥ ಒಂದು ಜನಾಂಗ ಇದೆ ಅಂತ.
ಹೌದೌದು.
ನಾನು ನಾನು ನೋಡ್ತಾ ಇದ್ದೆ, ನೀವು ಅಲ್ಲಿ ಮನೆ ಮುಂದೆ ನಿಂತ್ಕೊಂಡಿದ್ರಿ, ನಿಮ್ಗೆ ಯಾರು ರೆಸ್ಪಾಂಡು ಮಾಡಲಿಲ್ಲ, ಯಾರು ಬಂದು ತಿರುಗು ನೋಡಲಿಲ್ಲ.
ಹಾಂ,
ಸೊ ಅವಾಗ ನಿಮ್ಗೆ ಏನು ಅನಿಸುತ್ತೆ ಮತ್ತು ಜನಗಳು ನಿಮ್ಮನ್ನ ಹೇಗೆ ಟ್ರೀಟ್ ಮಾಡ್ತಾರೆ? ಎಷ್ಟು ಸಿಗುತ್ತೆ ನಿಮಗೆ ಡೈಲಿ ಈ ಥರ ಓಡಾಡ್ತಾ ಇರ್ತೀರಾ ಬೆಂಗಳೂರಲ್ಲಿ?
ಒಬ್ಬರು ಕೊಡ್ತಾರೆ, ಒಬ್ಬರು ಕೊಡಲ್ಲ.
ನಮಸ್ಕಾರ ದೋಸ್ತ್, ಹೇಗಿದ್ದೀರ ಎಲ್ಲರೂ? ಹೋಪ್ ಎಲ್ಲರೂ ಸೂಪರ್ ಆಗಿದ್ದೀರಾ ಅನ್ಕೋತೀನಿ. Welcome back to ಹೊಸ ವಿಡಿಯೋ. ಸೊ ತುಂಬ ತುಂಬ ದಿನ ಆಗಿತ್ತು ಹೊಸ ವಿಡಿಯೋ ಬಂದು. ಹೀಗೆ ಏನಾದರೂ ಯೂನಿಕ್ ಆಗಿ ಕಂಟೆಂಟ್ ಕೊಡಬೇಕು ಅಂತ ಯೋಚನೆ ಮಾಡ್ತಿರುವಾಗ ನನಗೊಂದಿಷ್ಟು ಐಡಿಯಾಗಳು ಬಂತು. ಸೆಲೆಬ್ರಿಟಿ ಇಂಟರ್ವ್ಯೂಗಳನ್ನ ನೀವು ನೋಡಿರ್ತೀರ. ಸೊ ಅವ್ರು ಬೆಳೆದು ಬಂದಂತಹ ರೀತಿ ಮತ್ತು ಅವರು ಎಷ್ಟೆಲ್ಲ ಕಷ್ಟಪಟ್ಟಿದ್ರು ಈ ಒಂದು ಹಂತಕ್ಕೆ ಹೋಗಬೇಕು ಅಂತ, ಈ ಥರ ಒಂದಿಷ್ಟು ನೀವು ಒಂದು ಸ್ಟೋರಿಗಳನ್ನ ಇಂಟರ್ವ್ಯೂಗಳನ್ನ ನೋಡಿರ್ತೀರ. ಬಟ್ ಆದರೆ ನಾನು ಕೆಳಮಟ್ಟದಲ್ಲಿ ಬಂದರೆ ನೀವು ನೋಡ್ತಾ ಇರ್ಬೋದು, ಬೀದಿ ಬ ಬೀದಿ ಬದಿ ವ್ಯಾಪಾರಿಗಳಾಗಿರ್ಬೋದು ಅಥವಾ ಕೂಲಿ ಕಾರಿ ಕಾರ್ಮಿಕರಾಗ್ಬೋದು, ಇವ್ರುಗಳು ಕೂಡ ಅಂದರೆ ತುಂಬ ಜನಗಳಿಗೆ ಗೊತ್ತಾಗಲ್ಲ ಆ್ಯಂಡ್ ಇವರು ಮೇಯ್ನ್ ಲೈಮ್ ಲೈಟ್ಗೆ ಬರೋದಿಲ್ಲ. ಸೊ ಇಂಥವ್ರು ಕೂಡ ತುಂಬ ಅವ್ರ ಲೈಫಲ್ಲಿ ಕಷ್ಟಪಟ್ಟಿರ್ತಾರೆ, ಅವ್ರದ್ದೇ ಆದಂತಹ ಒಂದು ನೋವು ನಲಿವನ್ನು ಒಂದು ಅನುಭವಿಸಿರ್ತಾರೆ. ಸೊ ಅದೇ ರೀತಿ ಇವತ್ತು ನಾನು ಒಬ್ಬ ಸ್ಪೆಷಲ್ ಒಬ್ಬರು ಸ್ಪೆಷಲ್ ವ್ಯಕ್ತಿಯನ್ನು ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಹೌದು, ಸೊ ನೀವು ರೋಡಲ್ಲಿ ರೋಡ್ ಸೈಡೆಲ್ಲ ನೋಡಿರ್ತೀರಾ, ರಾಮನ ಒಂದು ಅವತಾರದಲ್ಲಿ ಅಥವಾ ಆಂಜನೇಯನ ಒಂದು ವೇಷದಲ್ಲಿ ಅಂಗಡಿ ಅಂಗಡಿಗಳಿಗೆ ಹೋಗಿ ರಾಮನ ಒಂದು ಜಪ ಮಾಡ್ತಾ ಅವ್ರಿಗೆ ಆಶೀರ್ವಾದ ಮಾಡ್ತಾ ಅವ್ರು ಎಷ್ಟು ಕೊಡ್ತಾರೆ ಅಷ್ಟು ಅಮೌಂಟನ್ನು ಅಥವಾ ಒಂದು ಕಾಸನ್ನು ಇಸ್ಕೊಂಡು ಆಶೀರ್ವಾದ ಮಾಡಿ ಅದರಲ್ಲೇ ತೃಪ್ತಿ ಪಟ್ಕೊಂಡು ಅದರಲ್ಲೇ ಅವ್ರದ್ದು ಒಂದು ಜೀವನವನ್ನು ನಡೆಸುವಂತಹ ಒಬ್ಬರು ವ್ಯಕ್ತಿ ಇದ್ದಾರೆ ಇವತ್ತು ನಮ್ಮ ಜೊತೆ. ಬನ್ನಿ ಅವ್ರನ್ನ ಇಂಟರ್ವ್ಯೂ ಮಾಡೋಣ, ಅವ್ರ ಲೈಫ್ನ ತಿಳ್ಕೊಳ್ಳೋಣ, ಅವ್ರು ಯಾಕೆ ಈ ಒಂದು ವೃತ್ತಿ ಅಥವಾ ಈ ಒಂದು ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ಯಾರು ನಮ್ಮ Mr.mathu YouTube ಚಾನಲ್ನ ಮೊದಲೇ ಬಾರಿಗೆ ನೋಡ್ತಿದ್ದೀರಾ ಅವ್ರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಸೊ ಇವತ್ತು ನಮ್ಮ ಜೊತೆಗಿದ್ದಾರೆ. Hi sir.
ನಮಸ್ಕಾರ ಸರ್, ನಾನು ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು ಹಸನ್ಕಲ್ ಗ್ರಾಮದಿಂದ ಬಂದವನು.
ಓಕೆ,
ಬೆಂಗಳೂರು ಬಂದುಬಿಟ್ಟು ಒಂದು ಮೂರು ತಿಂಗಳಾಯಿತು ಮೂರು ತಿಂಗಳಾಯಿತು.
ಮೂರು ತಿಂಗಳಾಯಿತು. ಓಕೆ
ನಮ್ಮ ಕಡೆ ನಾವು ಹಗಲುವೇಷ ಕಲಾವಿದರಂದರೆ ಹಳ್ಳಳ್ಳಿಗೆ ಹೋಗಿ ಹಾರ್ಮೋನಿ ತಬಲಾ ಬಾರಿಸಿ ರಾಮ ಲಕ್ಷ್ಮಣ ಪಾತ್ರಗಳನ್ನು ಒಂದು ಐದು ದಿನ ಅವ್ರ ಹತ್ರ ಹಾಡಿಬಿಟ್ಟು ಆಮೇಲೆ ಅವ್ರ ಮನೆ ಮನೆಗೆ ದವಸ ಧಾನ್ಯ ಅವ್ರು ಕೊಟ್ಟಷ್ಟು ಹಣವನ್ನು ಆ ದವಸ ಧಾನ್ಯ ಇಸ್ಕೊಂಡು ನಾವು ಜೀವನ ಮಾಡೋರು.
ಓಕೆ, ನಿಮ್ಮ ನಿಮ್ಮ ಒಂದು ಕುಟುಂಬ ವೃತ್ತಿನೇ ಇದು ಇದಾ?
ನಮ್ಮ ಕಡೆ ನಮ್ಮ ಕುಟುಂಬ ವೃತ್ತಿ ಇದು ಹಗಲುವೇಷ ಕಲಾವಿದರು.
ಓಕೆ ಓಕೆ ಓಕೆ
ನಾವು ರಾಯಚೂರು ಜಿಲ್ಲೆಯಲ್ಲಿ ಭಾಳ ಜನ ಇದ್ದೀವಿ.
ಓ
ಸಿದ್ದಾಪುರ, ತಾವರಗೇರಿ, ಏನು ಹಸನ್ಕಲ್ಲು, ಮಸ್ಕಿ ಇಂಥ ಮಾನವಿ ಗ್ರಾಮದಲ್ಲಿ ನಮ್ಮ ಜನ ಭಾಳ ಇದ್ದಾರೆ. ಕೆಲವೊಬ್ಬರು ಈ ವೃತ್ತದಿಂದ ಇದ್ದಾರೆ, ಕೆಲವೊಬ್ಬರು ಈ ವೃತ್ತ ಬೇಡಪ್ಪ ಅಂತೇಳಿ ವ್ಯಾಪಾರ ಸಾಪಾರ ಮಾಡ್ತಾರೆ. ನಾನು ಹುಟ್ಟುತ್ತಾ ಕಲಾವಿದ, ನಮ್ಮಪ್ಪ ಕಲಾವಿದ. ನಮ್ಮಪ್ಪ ಗುಬ್ಬಿರಣ್ಣೆ ಕಂಪ್ನಿಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ.
ತುಮಕೂರು.
ನಮ್ಮ ಕಾಕ ಆಗಲಿ, ನಮ್ಮ ಜಂಬಣ್ಣ ರಾಜ್ಯ ಪ್ರಶಸ್ತಿ ಅವರು ತಗೊಂಡಿದ್ದಾರೆ, ನಮ್ಮ ಕಲಾವಿದರಲ್ಲಿ ತಗೊಂಡಿದ್ದಾರೆ. ಮಹಾಶಾಸನ ಬರ್ತಾ ಇದೆ.
ಈಗ ನಮ್ಮ ಹಳ್ಳಿಗಳಲ್ಲಿ ಸೀಸನ್ ಇಲ್ಲ, ಇವು ಆವಾಗಿನಂಗೆ ಇವಾಗ ಹೋದರೆ ಏನು ಕೊಡ್ತಾರೆ, ಕೊಡಲ್ಲ. ಹಂಗಾಗಿ ಏನೋ ಹೊಟ್ಟೆ ಪಾಡಿಗೋಸ್ಕರ ಮಕ್ಕಳನ್ನೆಲ್ಲ ಸ್ಕೂಲ್ಗೆ ಹಾಕಿದ್ದೀನಿ. ಮುರಾರ್ಜಿ ಓದ್ತಾವ್ರೆ, ಮುರಾರ್ಜಿ ನಮಗೆಲ್ಲ ಫ್ರೀ ಮಾಡಿಕೊಟ್ಟಿದ್ದಾರೆ ಗೋರ್ಮೆಂಟು.
ಹೌದು.
ಎಕ್ಸಾಮ್ ಬರೀಲಿ, ಎಕ್ಸಾಮ್ ಇಲ್ಲದೆ ಇರಲಿ, ಅಲೆಮಾರಿ ಜನಾಂಗಗಳಿಗಂತ ಫ್ರೀ ಮಾಡಿಕೊಟ್ಟಿದ್ದಾರೆ.
ಓಕೆ, ನೀವು ಆಲೆಮಾರಿ ಜನಾಂಗಕ್ಕೆ ಸೇರ್ಕೋತೀರಾ?
ಅಲೆಮಾರಿ ಜನಾಂಗ ಸೇರಿದವರು ಮಕ್ಕಳಿಗೆಲ್ಲ ಫ್ರೀ ಮಾಡಿದ್ದಾರೆ. ನಮ್ಮ ಹೊಟ್ಟೆಪಾಡು ನೋಡಬೇಕಲ್ಲ, ನಮ್ಗೆ ವಯಸ್ಸಾತು ಬಂತು, ಅದಕ್ಕೆ ಮಾಸಾಸನ ಅಪ್ಲಿಕೇಶನ್ ಹಾಕಿದ್ದೀನಿ. ತಾವು ದಯಮಾಡಿ ಅಪ್ಲಿಕೇಶನ್ನು ಅದನ್ನು ರಿಜೆಕ್ಟ್ ಮಾಡ್ದೇ ನಮಗೆ ತಿಂಗಳ ತಿಂಗಳ ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಹಿಂಗೆ ಕೊಟ್ಟರೆ ಗೌರ್ಮೆಂಟಿಗೆ ತುಂಬ ಧನ್ಯವಾದಗಳಾಗುತ್ತೆ. ನಮ್ಮ ಹೆಣ್ಮಕ್ಳು ಬುರ್ರಕತೆ ಹೇಳ್ತಾರೆ. ಬುರ್ರಕತೆ ಬುರ್ರಕತೆ ಅಂದರೆ ಈ ನಮ್ಮ ಈ ಸೋಬಾನ ಪದಗಳು, ಕತೆಗಳು ಹೆಂಗಿರ್ತವೆ, ಅದು ಅದು ರಾಮಾಯಣದಿಂದ ಅದು ರಾಜರ ಕಾಲದಿಂದ ಬಂದಿರತಂಥ ಬುರ್ರಕಥೆ ತಾಂಬೂರಿ ಇದರಲ್ಲಿ ನುಡಿಸ್ತಾರೆ.
ಬುರ್ರ ಕತೆ ಅಂದರೆ? ಹಾಂ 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 ಓಕೆ,
ಹಂಗಾಗಿ ನಾವು ಇದೇ ಜೀವನ ಮಾಡ್ಕೊಂತ ಹಿಂಗೆ ಬಂದು ನೋಡಿ ಸ್ವಾಮಿ. ನೀವು ದಯಾಳುಗಳು ಎಲ್ಲರಿಗೆ ಸ್ವಲ್ಪ ತಿಳಿಸಿ ನಮ್ಮನ್ನು ಸ್ವಲ್ಪ ಪ್ರೋತ್ಸಾಹ ಮಾಡಿ. <laughs>
ಖಂಡಿತ. ನನಗೆ ಇದು ಗೊತ್ತು, ನನಗೇನೆ ಗೊತ್ತಿರಲಿಲ್ಲ. ಅಂದರೆ ತು ನಾನೇನಂತ ಅನ್ಕೊಂಡಿದ್ದೆ ಅಂದರೆ, ತುಂಬ ಜನ ಯಾರು ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ, ಈ ಸೋಂಬೇರಿಗಳು ಅಲ್ಲ, ಅದು ನನ್ನ ನನ್ನ ಒಂದು ಅಭಿಪ್ರಾಯ ಆಗಿತ್ತು ಅದು.
ಹಾಂ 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 ಅಂಥವರೆಲ್ಲ ಬರಲ್ಲ ಸರ್. <laughs> ಹೌದು
ಇವಾಗ ನಿಮ್ಮ ಜೊತೆ ಮಾತಾಡಿದ್ಕೆ ನನ್ಗೆ ಗೊತ್ತಾಗಿ ಇಂಥ ಒಂದು ಜನಾಂಗ ಇದೆ ಅಂತ ನನಗೂ ಗೊತ್ತಿರಲಿಲ್ಲ.
ಹೌದೌದು.
ನಾನು ಅಂಥವ್ರು ಇಂಥ ಒಂದು ಕೆಲ್ಸಕ್ಕೆ ಬರ್ತಾರೆ ಅಂತ ಅಂದ್ಕೊಂಡಿದ್ದೆ.
ನಾ ಈ ನಿಮಗೊಂದು ಮಾತು ಹೇಳ್ತೀನಿ ಸಾರು, ಈ ವೇಷ ನಮ್ಮ ಹಗಲು ವೇಷವರು ಬಿಟ್ಟರೆ ಬೇರೆ ಯಾರೂ ಹಾಕಲ್ಲ. ಅವರು ಸಿಮೆಂಟ್ ಕೆಲಸ ಮಾಡಿದವರಾಗಲಿ, ಅವರು ಹೋಟೆಲ್ನಲ್ಲಿ ಕೆಲಸ ಮಾಡಲಿ, ಅವ್ರವ್ರ ಜೀವನ ನಡೆಸ್ತಾರೆ. ಬಟ್ ನಾವು ಹಗಲು ವೇಷಗಾರು ಅಲೆಮಾರಿ ಜನಾಂಗ ಮಾತ್ರ ಹಾಕೋದು. ಬೆಂಗಳೂರಲ್ಲಿ ಎಲ್ಲಾದರೂ ನೋಡಿ, ಅವ್ನು ಹುಡ್ಕೊಂಬಂದು ಕೇಳಿಸ್ಕೊಳ್ಳಿ, ಬೇರೆ ಯಾರೂ ಹಾಕಲ್ಲ.
ಹ್ಞೂ ಇವಾಗ ನೀವು ಜನ ನಿಮ್ಮನ್ನ ಹೇಗೆ ನೋಡ್ತಾರೆ? ನಾನು ನೋಡ್ತಾ ಇದ್ದೆ, ನೀವು ಅಲ್ಲಿ ಮನೆ ಮುಂದೆ ನಿಂತ್ಕೊಂಡಿದ್ರಿ, ನಿಮ್ಗೆ ಯಾರು ರೆಸ್ಪಾಂಡು ಮಾಡಲಿಲ್ಲ, ಯಾರು ಬಂದು ತಿರುಗು ನೋಡಲಿಲ್ಲ.
ಹಾಂ,
ಸೊ ಅವಾಗ ನಿಮ್ಗೆ ಏನು ಅನಿಸುತ್ತೆ ಮತ್ತು ಜನಗಳು ನಿಮ್ಮನ್ನ ಹೇಗೆ ಟ್ರೀಟ್ ಮಾಡ್ತಾರೆ,
ಒಬ್ಬೊಬ್ಬರು ಕಲೆಗೆ ಬೆಲೆ ಕೊಡ್ತಾರೆ, ಒಬ್ಬೊಬ್ಬರು ದೇವ್ರ ಸ್ವಾಮಿ ಹಾಕೊಂಬಂದಾನ ಅಂತೇಳಿ ಬೆಲೆ ಕೊಡ್ತಾರೆ, ಒಬ್ಬೊಬ್ಬರು ಕೇರೆ ಮಾಡಲ್ಲ. ಏ ಹೋಗಿ ಬಿಡಪ್ಪ, ಏ ನೂರೆಂಟು ಜನ ಬರ್ತಾರೆ ಬಂತಾರೆ, ಏನು ಮಾಡ್ಕೊಳ್ಳ, ಎಲ್ಲ ಸಹಿಸ್ಕೋಬೇಕು ಅಷ್ಟೇ.
ಮತ್ತು ಎಷ್ಟು ಸಿಗುತ್ತೆ ನಿಮಗೆ ಡೈಲಿ ಈ ಥರ ಓಡಾಡ್ತಾ ಇರ್ತೀರಾ ಬೆಂಗಳೂರಲ್ಲಿ?
ಒಬ್ಬರು ಕೊಡ್ತಾರೆ, ಒಬ್ಬರು ಕೊಡಲ್ಲ. ಒಬ್ಬರು ಪೊಲೀಸ್ ಆಫೀಸರ್ ಇಲ್ಲೇ ಐವತ್ತು ರೂಪಾಯಿ ಕೊಟ್ಟರು, ತುಂಬ ಖುಷಿ ಆಯ್ತು ನನಗೆ. ಇನ್ನೊಬ್ಬರು ಆಫೀಸರ್ ಬಂದರು ಐವತ್ತು ರೂಪಾಯಿ ಕೊಟ್ಟರು. ಒಂದು ಐನೂರು ಹಿಂಗೆ ಆರುನೂರು ಆಗುತ್ತೆ ಸರ್.
ಡೈಲಿ ಒಂದು ಐನೂರು ಆರುನೂರು ಆಗುತ್ತೆ. ಜೀವನ ನಡೆಯುತ್ತಾ?
ಐದುನೂರು ಆರುನೂರು ಅದರಲ್ಲಿಂದ ಜೀವನ ಹಂಗೆ ನಡೆಸ್ತಾ ಇದ್ದೀನಿ, ಹಂಗೆ ಸಾಕ್ತಾ ಇದ್ದೀನಿ ಸ್ವಾಮಿ.
ಪರವಾಗಿಲ್ವಾ? ಹಂಗೆ ಸಾಗುತ್ತೆ ಹೆಂಗೋ.
ಹೆಣ್ಮಕ್ಳು ಮನೆಯಲ್ಲಿ ವ್ಯಾಪಾರ ಮಾಡ್ತಾರೆ ಹಂಗೆ.
ಒಳ್ಳೇದೆ. ಬೆಂಗಳೂರಲ್ಲೇ ಉಳ್ಕೊಂಡಿದ್ದೀರಾ ನೀವು ಸದ್ಯಕ್ಕೆ?
ಹಾಂ ಹ್ಞೂ ಬೆಂಗಳೂರಲ್ಲಿ ಸರ್. ನಮ್ಮೂರಿಗೆ ನಾವು ಹೋಗ್ತೀವಿ.
ಹೋಗ್ತೀರಾ,
ನಾಳೆ ಹಬ್ಬ ಇದೆ, ಹಬ್ಬಕ್ಕೂ ಹೋಗ್ತೀವಿ. ಮತ್ತು ಆ ಕಡೆ ಸೀಸನ್ ಇಲ್ಲ ಅಂದರೆ ಮತ್ತೆ ಬರ್ತೀವಿ, ಸೀಸನ್ ಮುಗಿಸ್ಕೊಂಡು ಈ ಕಡೆ ಬರ್ತೀವಿ. ಹಂಗೆ ಹಿಂಗೆ ಮೈಸೂರು, ತುಮಕೂರು ಎಲ್ಲ ಕಡೆ ಓಡಾಡ್ತೀವಿ.
ಎಲ್ಲ ಕಡೆ ಓಡಾಡ್ತಾ ಇರ್ತೀರಾ?
ಬಳ್ಳಾರಿ.
ಸೊ ನೋಡಿದ್ರಲ್ಲ, ಹಗಲು ವೇಷ ಈ ಒಂದು ಜನಾಂಗದ ಒಂದು ಅವರ ಆಗು ಹೋಗುಗಳಾಗಿರ್ಬೋದು ಅಥವಾ ಅವರ ಒಂದು ಜೀವನದ ಕುರಿತಾದ ಕುರಿತಾಗಿ ಹೇಗೆ ಅವರು ದಿನಾನ ಸ್ಟಾರ್ಟ್ ಮಾಡ್ತಾರೆ, ಯಾಕೆ ಆ ಒಂದು ವೃತ್ತಿನ ಮಾಡ್ತಾರೆ, ಅದರ ಹಿನ್ನೆಲೆ ಏನು, ಈ ಒಂದು ಎಲ್ಲ ಸಂಪೂರ್ಣ ಮಾಹಿತಿ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಒಂದು ವಿಡಿಯೋಗಳು ನಿಮಗೆ ಬೇಕಾದರೆ ಫ್ಯೂಚರಲ್ಲಿ ಅಥವಾ ಇಷ್ಟ ಆಗಿದ್ದರೆ ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತ ಈ ಥರ ಒಂದು ಮಾಹಿತಿಗಳನ್ನ ಅಥವಾ ಒಂದು ಇನ್ಸ್ಪಿರೇಷನ್ ಸ್ಟೋರಿಗಳನ್ನ ಅಥವಾ ಒಂದು ನಾಲೆಜಬಲ್ ನಾಲೆಜ್ ಇರುವಂಥ ಒಂದು ಕತೆಗಳನ್ನ, ಇಂಟರ್ವ್ಯೂಗಳನ್ನ ಮಾಡ್ತಾ ಹೋಗೋಣ. ಸೊ ನಾನು ಕೂಡ ಅಂದ್ಕೊಂಡಿದ್ದೆ, ಅಂದರೆ ಅವ್ರುಗಳು ಬಂದಾಗ ಇವ್ರಿಗೇನು ಕೈಗಾಲೆಲ್ಲ ಗಟ್ಟಿಯಾಗಿದೆ, ಮಾಡೋಕ್ಕೆ ಕೆಲಸನೂ ಸಿಗುತ್ತೆ, ಯಾಕೆ ಇವ್ರು ಕೆಲಸ ಮಾಡಲ್ಲ ಅಂತ ಒಂದು ಡೌಟ್ ಇತ್ತು. ನಿಮಗೂ ಆ ಡೌಟ್ ಇರುತ್ತೆ ನನ್ನ ನಾನು ಭಾವಿಸ್ತೀನಿ ಆ ಥರ. ಸೊ ಅದೇ ರೀತಿ ಅದಕ್ಕೆಲ್ಲ ಆನ್ಸರ್ ಸಿಕ್ಕಿದೆ ಈ ಒಂದು ವಿಡಿಯೋದಲ್ಲಿ ಅಂತ ಭಾವಿಸ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.